ಜಗಮಗಿಸೋ ಬೆಳಕಿನ ಚಿತ್ತಾರ, ಸಂಗೀತ ಪ್ರೇಮಿಗಳ ಹೊಯ್ಕಾರ, ಅಬ್ಬರದ ಮ್ಯೂಸಿಕ್ ಇವೆಲ್ಲ ಕಂಡು ಬಂದಿದ್ದು ಮಂಗಳೂರಿನ ನೆಹರು ಮೈದಾನದಲ್ಲಿ. ಹೌದು, ವಿಭಿನ್ನ ಧ್ವನಿಯುಳ್ಳ ಖ್ಯಾತ ಗಾಯಕಿ ನೇಹಾ ಕಕ್ಕರ್ ಅವರು ಮಂಗಳೂರಿಗೆ ಆಗಮಿಸಿ ತಮ್ಮ ಅತ್ಯದ್ಭುತ ಲೈವ್ ಮ್ಯೂಸಿಕ್ ಶೋ ಮೂಲಕ ಕರಾವಳಿ ಸಂಗೀತ ಪ್ರಿಯರು ಮತ್ತು ಅಭಿಮಾನಿಗಳನ್ನ ರಂಜಿಸಿದ್ದಾರೆ. Imperial Blue Super Hit Nights ಕಾರ್ಯಕ್ರಮ ನೀಡಲು ಮಂಗಳೂರಿಗೆ ಆಗಮಿಸಿದ್ದ ಸಂದರ್ಭದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಮದ್ಯಪಾನದಿಂದ ತೊಂದರೆ ಇಲ್ಲ, ಮದ್ಯಪಾನ ಮಾಡೋದು ತಪ್ಪಲ್ಲ, ಆದರೆ ಮದ್ಯಪಾನ ಮಾಡಿ ತಪ್ಪು ಡ್ರೈವಿಂಗ್ ಮಾಡೋದು ಸರಿಯಲ್ಲ. ಸಂತೋಷಕ್ಕಾಗಿ ಮದ್ಯಪಾನ ಮಾಡಬಹುದು, ಆದರೆ ಮದ್ಯಪಾನ ಮಾಡಿ ವಾಹನ ಓಡಿಸೋದು, ಗಲಾಟೆ ಮಾಡೋದು ಇಂಥದ್ದೆಲ್ಲ ತಪ್ಪು ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕಕ್ಕರ್, ಯಾರಿಗೂ ನೋವಾಗುವ ರೀತಿ ನಾನು ಈವರೆಗೆ ನಡೆದುಕೊಂಡಿಲ್ಲ. ನನ್ನ ಹಾಡುಗಳನ್ನು ಕೇಳಿ ಎಲ್ಲರೂ ಆನಂದಿಸಿದ್ದಾರೆ. ಅಲ್ಲದೆ ನನ್ನ ಶೋ ಎಲ್ಲೆಲ್ಲಿ ಆಗಿದೆಯೋ ಅಲ್ಲಿ ಎಲ್ಲಾ ಕಡೆ ಹೌಸ್ಫುಲ್ ಆಗಿತ್ತು. ಅದು ನನಗೆ ತುಂಬಾನೇ ಖುಷಿ ಇದೆ. ಆದರೆ ವಿನಾಕಾರಣ ನನ್ನ ಬಗ್ಗೆ ಯಾವುದೇ ಅಪಪ್ರಚಾರ ಮಾಡಬೇಡಿ, ನನ್ನ ವೈಯಕ್ತಿಕ ಜೀವನದ ಬಗ್ಗೆಯೂ ಮಾತನಾಡಬೇಡಿ ಎಂದು ಖ್ಯಾತ ಹಿನ್ನೆಲೆ ಗಾಯಕಿ ನೇಹಾ ಕಕ್ಕರ್ ಕೋರಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಂನಲ್ಲಿ ದುಃಖದಲ್ಲಿದ್ದೇನೆ ಎಂದು ಬರೆದುಕೊಂಡಿರೋ ವಿಚಾರದ ಬಗ್ಗೆ ಮಾತನಾಡಿದ ನೇಹಾ ಕಕ್ಕರ್, ನಾನು ಕೂಡ ನಿಮ್ಮಂತೆಯೇ ಮನುಷ್ಯಳು, ಎಲ್ಲರಂತೆಯೇ ನನಗೂ ಬದುಕಿದೆ. ನಾನು ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಆದಾಗ್ಯೂ ನನ್ನ ಬಗ್ಗೆ ಗಾಸಿಪ್ಗಳನ್ನು ಹರಡುವುದು ಎಷ್ಟು ಸರಿ? ಜನಸಾಮಾನ್ಯರು ಒತ್ತಡದಲ್ಲಿದ್ದರೆ ಯಾರಿಗೂ ತಿಳಿಯೋದಿಲ್ಲ. ಆದರೆ ಸೆಲೆಬ್ರಿಟಿಗಳು ಒತ್ತಡದಲ್ಲಿ ಏನಾದರೂ ಬರೆದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಮಾತ್ರ ಅದು ದೊಡ್ಡ ಮಟ್ಟದ ಸುದ್ದಿಯಾಗುತ್ತೆ ಅಂತ ವಿಷಾದ ವ್ಯಕ್ತಪಡಿಸಿದರು.
One, I want to thank each one of you. Thank you so much for being here. आप लोग मेरे लिए आए. Thank you so, so, so much. Means a lot to me. Thanks a lot. And I would love to see you guys at the concert as well, if you can make it. <laughs> My association with them is, I think it's about a relationship, and I think my relationship with them is really, really nice. All the shows that we've done till now have been super, super, super successful, houseful. In fact, more than <laughs> people even outside, so many people were waiting and they wanted to come in, but then there was no space left for the audience. So all the shows have been super successful, and I'm looking forward to performing for people in Mangalore, and I think I'm going to get a good warm welcome from you guys. So very, very excited.
तेरी मोहब्बत से सांसें मिली है, सदा रहना दिल में करीब हो। मिले हो तुम हमको बड़े नसीबों से, चुराया है मैंने किस्मत की लकीरों से।